ಆತ್ಮೀಯರೇ, ಎಲ್ಲರಿಗೂ ಶುಭ ಸಂಜೆ. ನಾವೀಗ ಆರನೇ ದಿನದ ಪ್ರವಾಸದಲ್ಲಿದ್ದೀವಿ. ಈ ಆರನೆಯ ದಿನದ ಶುಭ ಸಂಜೆಯ ಸಮಯದಲ್ಲಿ ನಾವೀಗ ಬನ್ನಾರಿಯಲ್ಲಿರ್ತಕ್ಕಂಥ ಮಾರಿಯಮ್ಮನ್ ದೇವಸ್ಥಾನವನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ತಮಿಳುನಾಡಿನ ಈರೋಡು ಜಿಲ್ಲೆಯ ಸತ್ಯಮಂಗಲಂ ತಾಲೂಕಿಗೆ ಸೇರಿದಂತಹ ಬನ್ನಾರಿ ಎನ್ನುವಂತಹ ಸ್ಥಳದಲ್ಲಿ ಈ ಬನ್ನಾರಿ ಅಮ್ಮನ್ ದೇವಾಲಯವಿದೆ. ಬನ್ನಾರಿ ಅಮ್ಮನ್ ದೇವಾಲಯ ಸತ್ಯಮಂಗಲಂನಿಂದ ಸುಮಾರು 13 ಕಿಲೋಮೀಟರ್ ದೂರದಲ್ಲಿದೆ. ಹೋಗ್ತಾ ಬರ್ತಾ ಈ ರಸ್ತೆಯಲ್ಲಿ ಸುತ್ತಲೂ ಇರುವಂತಹ ಕಾಡಿನ ಸೌಂದರ್ಯವನ್ನು, ತಿರುವುಗಳನ್ನು ಪ್ರಯಾಣಿಸುತ್ತಾ ಆನಂದಿಸುವಂತಹದ್ದು ಮನಸ್ಸಿಗೆ ನಿಜಕ್ಕೂ ಕೂಡ ಮುದ ಕೊಡುವಂತಹದ್ದು. ಆತ್ಮೀಯರೇ, ಈ ಬನ್ನಾರಿ ಅಮ್ಮನ್ ದೇವಿಯ ಬಗ್ಗೆ ನಮ್ಮ ಕನ್ನಡ ಮತ್ತು ತಮಿಳು ಸಾಹಿತ್ಯಗಳಲ್ಲಿ, ಅದಕ್ಕೂ ಮಿಗಿಲಾಗಿ ಪುರಾಣ ಭಾಗದಲ್ಲಿ ಹೆಚ್ಚು ಉಲ್ಲೇಖ ಇದೆ. ಇದನ್ನು ಮಳೆಯ ದೇವತೆ ಅಂತಲೇ ಕರೀತಾರೆ. ಅದರ ಜೊತೆಗೆ ಶಕ್ತಿಶಾಲಿಯಾಗಿರ್ತಕ್ಕಂಥ ದೇವತೆ ಅನ್ನುವಂತಹ ಒಂದು ನಂಬಿಕೆಯೂ ಕೂಡ ಇಲ್ಲಿನ ಜನರಲ್ಲಿ ಇದೆ. ಇಲ್ಲಿನ ಜನರಿಗೆ ಈ ದೇವತೆ ಎಂದರೆ ಬಹಳ ಪ್ರೀತಿ. ಈ ಬನ್ನಾರಿಯಮ್ಮನ್ ದೇವಾಲಯದ ಸ್ಥಳದ ಐತಿಹ್ಯ ನಾನು ತಿಳ್ಕೊಂಡ ಹಾಗೆ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಹಿಂದೆ ಇಲ್ಲಿ ಮನ್ನಾರ್ ಜನಾಂಗಕ್ಕೆ ಸೇರಿದಂತಹ ಜನರು ವಾಸ ಮಾಡ್ತಾ ಇದ್ರಂತೆ. ಅಲ್ಲಿ ಇದ್ದಂತಹ ಒಬ್ಬ ಗಂಡ ಮತ್ತು ಹೆಂಡತಿ ಇಬ್ಬರೂ ಕೂಡ ಬಟ್ಟೆ ಒಗಿಲಿಕ್ಕೆ ಅಂತ ಹೇಳಿ ನದಿಗೆ ಹೋಗಿರ್ತಾರಂತೆ. ನದಿಗೆ ಹೋಗುವಂಥ ಸಂದರ್ಭದಲ್ಲಿ ಹೆಂಡತಿ 1 ತಿಂಗಳ ಗರ್ಭಿಣಿಯಾಗಿರ್ತಾಳೆ. ಕೇವಲ ಬರೀ 1 ತಿಂಗಳ ಗರ್ಭಿಣಿಯಾಗಿದ್ದಂತಹ ಆ ಮಹಿಳೆಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ತದೆ. ಆ ಸಂದರ್ಭದಲ್ಲಿ ಆಶ್ಚರ್ಯಚಕಿತನಾಗಿರ್ತಕ್ಕಂಥ ಗಂಡ ಇದು ಹೇಗೆ ಅಂತ ಹೇಳಿ ಚಿಂತಾಕ್ರಾಂತನಾಗ್ತಾನೆ. ಆದರೆ ಅದೇ ಸಮಯಕ್ಕೆ ಆಕೆಗೆ 2 ಹೆಣ್ಣು ಮಕ್ಕಳ ಜನನ ಆಗ್ತದೆ. ಆ ಹೆಣ್ಣು ಮಕ್ಕಳು ಅವಳಿ ಮಕ್ಕಳಾಗಿರ್ತವೆ. ಬಹಳ ಸ್ಫುರದ್ರೂಪಿಯಾಗಿರ್ತಕ್ಕಂತಹ ಆ 2 ಹೆಣ್ಣು ಮಕ್ಕಳಲ್ಲಿ ಒಂದು ಮಗು ತುಂಬ ಅಳುತ್ತಾ ಇರ್ತದೆ. ವಿಪರೀತವಾಗಿರ್ತಕ್ಕಂಥ ಆಕ್ರಂದನವನ್ನು ಮಾಡುವಂತಹ ಆ ಮಗುವನ್ನು ಸಮಾಧಾನ ಪಡಿಸಲಿಕ್ಕೆ ಗಂಡ ಮತ್ತು ಹೆಂಡತಿ ಇಬ್ಬರೂ ಕೂಡ ಪ್ರಯತ್ನ ಮಾಡ್ತಾರೆ. ಆದರೆ ಸಾಧ್ಯನೇ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಬೇಸರಗೊಂಡಂತಹ ಆ ಗಂಡ ಆ ಹೆಂಡತಿಯನ್ನು ಮನವೊಲಿಸಿ ಆ ಹೆಣ್ಣು ಮಗುವನ್ನು, ಅಳುತ್ತಾ ಇದ್ದಂಥ ಹೆಣ್ಣು ಮಗುವನ್ನು ಅಲ್ಲೇ ಬಿಟ್ಟು ಸಮಾಧಾನದಿಂದ ಇದ್ದಂತಹ ಇನ್ನೊಂದು ಹೆಣ್ಣು ಮಗುವನ್ನು ತೆಗೆದುಕೊಂಡು ಮನೆಗೆ ಹೊರಟೋಗ್ತಾನಂತೆ. ಮನೆಗೆ ಹೋಗಿ ಇರಬೇಕಾದ್ರೆ ಆ ತಾಯಿಯ ಬಲ ಎದೆಯ ಭಾಗದಲ್ಲಿ ವಿಪರೀತವಾಗಿರ್ತಕ್ಕಂಥ ಗಾಯಗಳಾಗ್ತವೆ.
ಯಾಕೆ ಹೀಗಾಯಿತು ಅಂತ ಹೇಳಿ ಯೋಚನೆ ಮಾಡಿ ಮಾರನೆಯ ದಿನ ಅದೇ ಸ್ಥಳಕ್ಕೆ ಬಂದು ನೋಡಿದಾಗ ಅಲ್ಲೇ ಇದ್ದಂತಹ ಆ ಮಗು ಮತ್ತೆ ಅಳ್ತಾ ಇತ್ತಂತೆ. ಆದರೆ ಆ ಮಗು ಕೊಂಚ ಸ್ವಲ್ಪವೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಕಳೆಗುಂದಿರಲಿಲ್ವಂತೆ. ಆಗ ನಾನು ಮಾಡಿದ್ದು ತಪ್ಪಾಯಿತು ಅಂತ ಹೇಳಿ ಆ ಮಗುವನ್ನು ಎತ್ತಿಕೊಳ್ಳಲಿಕ್ಕೆ ಅಂತ ಹೋದಾಗ ಆ ಮಗು ದೇವಿಯ ರೂಪವನ್ನು ತಾಳ್ತಾಳಂತೆ. ಆಗ ಆ ದೇವಿ ಹೇಳ್ತಾಳಂತೆ, ನಾನು ಇದೇ ಸ್ಥಳದಲ್ಲಿ ನೆಲೆಸ್ತೇನೆ, ನನಗೊಂದು ದೇವಾಲಯವನ್ನು ಕಟ್ಟಿಸಿ ಅಂತ ಹೇಳ್ತಾಳೆ. ಹಾಗೆಯೇ ಇಲ್ಲಿಯೇ ಮುಂದೆ ಒಂದು ದೊಡ್ಡದಾಗಿರ್ತಕ್ಕಂಥ ಬೇವಿನ ಮರ ಇದೆ. ಆ ಬೇವಿನ ಮರದ ಬುಡದಲ್ಲಿ ನನ್ನ ವಿಗ್ರಹ ಇದೆ. ಆ ವಿಗ್ರಹವನ್ನು ತಂದು ಈ ಜಾಗದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಅಂತ ಹೇಳಿ ಆ ದೇವಿ ಕೇಳಿಕೊಂಡು ಅದೃಶ್ಯಳಾಗ್ತಾಳಂತೆ. ಆಗ ಆ ಮಗುವಿನ ತಂದೆ ಮತ್ತು ತಾಯಿ ಇಬ್ಬರು ಕೂಡ ಗ್ರಾಮದವರ ಜೊತೆಗೂಡಿ ಈ ದೇವಾಲಯದ ಗರ್ಭಗುಡಿಯನ್ನು ಕಟ್ಟಿಸ್ತಾರೆ. ಮುಂದೆ ಇದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ, ಶಕ್ತಿಶಾಲಿಯಾಗಿರ್ತಕ್ಕಂಥ, ಕನ್ನಡಿಗರು ಮತ್ತು ತಮಿಳಿಗರು ಇಬ್ಬರಿಗೂ ಕೂಡ ಬಹಳ ಪ್ರಿಯವಾಗಿರ್ತಕ್ಕಂಥ ದೇವತೆಯಾಗಿ ಪರಿವರ್ತನೆ ಆಗ್ತದೆ. ಇಲ್ಲಿ ಕುಂದಂ ಅನ್ನುವಂತಹ ಹಬ್ಬವನ್ನು ಪಂಗುಣಿ ಮಾಸ, ತಮಿಳಿನಲ್ಲಿ ಪಂಗುಣಿ ಮಾಸ ಅಂತ ಹೇಳಿದ್ರೆ ಅದು ಮಾರ್ಚಿ ಮತ್ತು ಏಪ್ರಿಲ್ ತಿಂಗಳಲ್ಲಿ ಬರ್ತದೆ. ಈ ಮಾರ್ಚಿ ಮತ್ತು ಏಪ್ರಿಲ್ ತಿಂಗಳಿನಲ್ಲಿ ಒಂದು ದಿನ ಬಹಳ ಅದ್ಧೂರಿಯಾಗಿರ್ತಕ್ಕಂಥ ವಿಜೃಂಭಣೆಯ ಜಾತ್ರೆಯನ್ನು ಇಲ್ಲಿ ಈ ಬನ್ನಾರಿ ಮಾರಿಯಮ್ಮನಿಗೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ತಮಿಳುನಾಡು ಸರ್ಕಾರ ಇಡೀ ಈರೋಡು ಜಿಲ್ಲೆಗೆ ಸ್ಥಳೀಯ ರಜೆಯನ್ನು ಕೂಡ ಘೋಷಣೆ ಮಾಡ್ತದಂತೆ. ಹೀಗೆ ತಮಿಳುನಾಡು ಮತ್ತು ಕರ್ನಾಟಕದ ಜನತೆಯ ಪಾಲಿನ, ಭಕ್ತರ ಪಾಲಿನ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಬಣ್ಣಾರಿಯ ಶಕ್ತಿ ಮಾರಿಯಮ್ಮನ ದೇವಾಲಯವನ್ನು ನೋಡಲಿಕ್ಕೆ ನಾವೀಗ ಹೊರಟಿದ್ದೇವೆ. ಅಲ್ಲಿ ಹೋದ ನಂತರ ಅಲ್ಲಿನ ಫೋಟೋಗಳನ್ನು ಮತ್ತು ವಿಡಿಯೋ ಚಿತ್ರೀಕರಣದ ದೃಶ್ಯಗಳನ್ನು, ಸಾಧ್ಯವಾದರೆ ಮತ್ತಷ್ಟು ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ನಾನು ಮಾಡ್ತೇನೆ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇಷ್ಟ್ರು ಡಾಕ್ಟರ್ ಎಂ ಮಹೇಂದ್ರ ಪಟೇಲ್. ಶುಭ ಸಂಜೆ.